ಇತ್ತೀಚೆಗೆ ಗದಗದ ಲಕ್ಕುಂಡಿ ಸಾಕಷ್ಟು ಸುದ್ದಿಯಲ್ಲಿತ್ತು. ಅದಕ್ಕೆ ಮುಖ್ಯ ಕಾರಣ ಅಲ್ಲಿ ಒಬ್ಬ ಹುಡುಗನಿಗೆ ಒಂದು ಚಿನ್ನದ ತಂಬಿಗೆ ಸಿಕ್ಕಿತ್ತು. ಆ ಪಾತ್ರೆಯನ್ನ ಆತ ಆ ಊರಿನ ಮುಖ್ಯಸ್ಥರಿಗೆ ಕೊಟ್ಟು, ಅದೇ ರೀತಿ ಆ ವಿಚಾರ ಸರ್ಕಾರಕ್ಕೆ ಗೊತ್ತಾದ ಕಾರಣದಲ್ಲಿ ಆ ಒಂದು ಏನು ಹಳ್ಳಿ ಇದೆ ಸಾಕಷ್ಟು ರೀತಿಯಲ್ಲಿ ವ್ಯಾಪಕ ಚರ್ಚೆಗೆ ಒಳಗಾಗಿತ್ತು. ಈ ಎಲ್ಲಾ ಕೇಸ್ಗಳು ಒಂದು ಭಾಗದ ನಡೀತಾ ಇದ್ರೆ, ಬೆಂಗಳೂರಿನಲ್ಲಿ ಅದನ್ನೇ ಬಂಡವಾಳವನ್ನ ಮಾಡಿಕೊಂಡ ಕೆಲವೊಂದು ಗ್ಯಾಂಗ್ಗಳು ಆಕ್ಟಿವೇಟ್ ಆಗಿ ಆ ರೀತಿ ನಮ್ಮಲ್ಲೂ ಸಹ ಚಿನ್ನ ಇದೆ, ನೀವು ಕೇವಲ 1 ಲಕ್ಷವನ್ನ ಕೊಟ್ಟರೆ ಸಾಕು, ನಿಮಗೆ 250 ಗ್ರಾಂ ಚಿನ್ನವನ್ನ ನೀಡ್ತೇವೆ ಎಂದು ಅಮಾಯಕ ವ್ಯಕ್ತಿಗಳನ್ನ ಬಲಿ ಪಡೆಯೋದಕ್ಕೆ ಈ ಗ್ಯಾಂಗ್ಗಳು ಆಕ್ಟಿವ್ ಆಗಿದೆ. ಈ ಕೇಸ್ನಲ್ಲಿ ಇದೇ ರೀತಿ ನಾನು ನಿಮಗೆ ಈ ಎಲ್ಲ ವಿಚಾರಗಳ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಅಷ್ಟಕ್ಕೂ ಆಗಿದ್ದೇನು ಅಂತ ನೋಡ್ತಾ ಹೋದ್ರೆ, ಏನು ಸುಮಾರು 3 ವಾರಗಳ ಹಿಂದೆ ಒಬ್ಬ ವ್ಯಕ್ತಿಗೆ ಏನು CCTV install ಮಾಡ್ಕೊಳ್ಬೇಕು ಅಂತ ಅನ್ಸುತ್ತೆ ಆತನ ಜಮೀನಿಗೆ ಅಥವಾ ಆತನ ಮನೆಗೆ. ಆ ಸಂದರ್ಭದಲ್ಲಿ ಏನು ಗೋವರ್ಧನ್ ಮುನಿರಾಜು ಎನ್ನುವ ವ್ಯಕ್ತಿ ಏನಿದ್ದಾರೆ, CCTVಯನ್ನು ಇನ್ಸ್ಟಾಲ್ ಮಾಡ್ಕೊಡೋರು, ಅವರ ಪರಿಚಯ ಆಗುತ್ತೆ. ಗೋವರ್ಧನ್ ಮುನಿರಾಜು ಅವರ ಮನೆಗೆ ಹೋಗಿ CCTV ಏನಿರುತ್ತೆ ಅದನ್ನ ಇನ್ಸ್ಟಾಲ್ ಮಾಡ್ಕೊಡ್ತಾರೆ. ಆ ಸಂದರ್ಭದಲ್ಲಿ ರಾಜು ಎನ್ನುವ ವಂಚಕ ಏನಿದ್ದಾನೆ ಆತ ಹಾಗೂ ಗೋವರ್ಧನ್ ಪರಿಚಯ ಆಗುತ್ತೆ. ಈ ರಾಜು ಅನ್ನುವ ಏನು ವಂಚಕ ಇದ್ದಾನೆ ಆತ ಗೋವರ್ಧನ್ ಅವರ ಫೋನ್ ನಂಬರ್ ಅನ್ನ ಇಸ್ಕೊಂಡು ಕಲೆಕ್ಟ್ ಮಾಡಿ ತನ್ನ ಮೊಬೈಲ್ನಲ್ಲಿ ಸೇವ್ ಮಾಡ್ಕೊಂಡಿರ್ತಾನೆ. ನಂತರದಲ್ಲಿ ಏನು ಈ ವಂಚಕ ರಾಜು ಗೋವರ್ಧನ್ ಅವರಿಗೆ ಕಾಲ್ ಮಾಡೋದಕ್ಕೆ ಶುರು ಮಾಡ್ತಾನೆ. ಸಾಕಷ್ಟು ಬಾರಿ ಕರೆಯನ್ನ ಮಾಡಿ ಇವರನ್ನ ಫ್ರೆಂಡ್ಸ್ ಮಾಡ್ಕೋತಾನೆ. ನಂತರದಲ್ಲಿ ಈತ ಹೇಳಿದ ವಿಚಾರ ನಿಜವಾಗಿಯೂ ಗೋವರ್ಧನ್ ಅವರಿಗೆ ಶಾಕ್ ಆಗಿತ್ತು. ಆತ ಹೇಳಿದಿಷ್ಟು, ನನ್ನ ಬಳಿ ಸುಮಾರು 250 ಗ್ರಾಂನಷ್ಟು ಚಿನ್ನ ಇದೆ, ಇದಕ್ಕೆ ನೀನು ಕೇವಲ 1 ಲಕ್ಷವನ್ನು ಕೊಟ್ಟಿದ್ದೆ ಆದ್ರೆ ನಾನು ಈ 250 ಗ್ರಾಂ ಚಿನ್ನವನ್ನ ನಿನಗೆ ಕೊಡ್ತೇನೆ ಅಂತ ಹೇಳಿದ್ದ. ಅಂದ್ರೆ ಸಾಧಾರಣವಾಗಿ ಇವತ್ತಿನ ದಿನಗಳಲ್ಲಿ ಹಣವನ್ನ ಸಂಪಾದನೆ ಮಾಡೋದಕ್ಕೆ 2ರಿಂದ 3 ಕಳ್ಳ ಮಾರ್ಗಗಳಿದೆ. ಅದರಲ್ಲಿ ಒಂದು ನಯವಂಚಕ ಬುದ್ಧಿ ಆದ್ರೆ ಇನ್ನೊಂದು ಬೇರೆ ಬೇರೆ ರೀತಿಯ ಕಳ್ಳತನ, ಸುಲಿಗೆ, ದರೋಡೆ ಈ ರೀತಿಯ ಕ್ರಮಗಳು. ಇದರಲ್ಲಿ ಈತ ಆರಿಸಿಕೊಂಡಿದ್ದು ನಯವಂಚಕತನವನ್ನ. ಅಂದ್ರೆ ಬೆಂಗಳೂರಿನಲ್ಲಿ ಬೇಗ ದುಡ್ಡು ದುಡಿದು ಶ್ರೀಮಂತರಾಗಬೇಕು ಎನ್ನುವ ಜನರಿರ್ತಾರೆ. ಹೀಗಾಗಿ ಅಂಥವರ ಕಿವಿಗೆ ಈ ರೀತಿ ಕೇವಲ 1 ಲಕ್ಷಕ್ಕೆ 250 ಗ್ರಾಂ ಚಿನ್ನ ಸಿಗುತ್ತೆ ಅಂತ ಅಂದ್ರೆ ಅವ್ರು ಯಾರೂ ಸಹ ಬಿಡೋದಿಲ್ಲ. ಇದನ್ನೇ ಬಂಡವಾಳ ಮಾಡಿಕೊಂಡಂತಹ ರಾಜು ಗೋವರ್ಧನ್ಗೆ ಅದೇ ವಿಚಾರವನ್ನ, ಅದೇ ಟೆಕ್ನಿಕ್ ಅನ್ನ ಬಳಸಿ ಏನು ಆ ಗೋವರ್ಧನ್ ಇದ್ದಾರೆ ಅವ್ರಿಗೆ ಹೇಳ್ತಾರೆ. ಆದ್ರೆ ಗೋವರ್ಧನ್ ಅವರಿಗೆ ಈ ವಿಚಾರ ಮುಂಚೆಯೇ ತಿಳಿದಿರುವ ಕಾರಣದಲ್ಲಿ ಅವರು ಅದನ್ನ ಇಗ್ನೋರ್ ಮಾಡ್ತಾರೆ. ಈತ ಎಷ್ಟೇ ಇಗ್ನೋರ್ ಅನ್ನ ಮಾಡಿದ್ರು ಸಹ ಏನು ರಾಜು ಎನ್ನುವ ವಂಚಕ ಯಾವುದೇ ಕಾರಣಕ್ಕೂ ಇವರಿಗೆ ಕರೆ ಮಾಡುವುದನ್ನ ನಿಲ್ಲಿಸೋದಿಲ್ಲ. ಏನು ಜನವರಿ 12ನೇ ತಾರೀಕು ಅಂದ್ರೆ ನಿನ್ನೆ ಬರೋಬ್ಬರಿ 30 ಬಾರಿ ಇವರಿಗೆ ಕರೆಯನ್ನ ಮಾಡಿ ಅದರ ಬಗ್ಗೆ ಸಾಕಷ್ಟು ಏನು ಮಾಹಿತಿಯನ್ನ ಕೊಡ್ತಾ ಹೋಗ್ತಾನೆ. ನನ್ನ ಬಳಿ ಇದೆ, ನೀನು ಕೂಡ ಬಡವ, ನೀನು ಕೂಡ ತಗೋ, 1 ಲಕ್ಷವನ್ನ ಕೊಟ್ರೆ ನಾನು ನಿನಗೆ ಬರೋಬ್ಬರಿ 250 ಗ್ರಾಂ ಚಿನ್ನವನ್ನ ಕೊಡ್ತೀನಿ ಅಂತ ಹೇಳಿ ವಿಡಿಯೋ ಕಾಲನ್ನ ಮಾಡಿ, ಅದೇ ರೀತಿ ಕೆಲವು ಚಿನ್ನದ ಐಟಮ್ ಅಥವಾ ಮೆಟೀರಿಯಲ್ ಅಂತ ಏನ್ ಹೇಳ್ತೀವಿ ಅದನ್ನೆಲ್ಲ ಫೋಟೋವನ್ನ ಕಳಿಸಿ ಏನು ಹೇಗಾದ್ರೂ ಮಾಡಿ ಬಲೆಗೆ ಬೀಳಿಸಿಕೊಳ್ಳುವ ಎಲ್ಲ ಮಾರ್ಗಗಳನ್ನ ಆತ ಹುಡುಕಿದ್ದ.
ಆದರೆ ಬುದ್ಧಿವಂತರಾಗಿದ್ದ ಗೋವರ್ಧನ್ ಆತನನ್ನ ಇಗ್ನೋರ್ ಮಾಡಿಕೊಂಡೇ ಬರ್ತಾರೆ. ಹೀಗಾಗಿ ಬೆಂಗಳೂರಿನಲ್ಲಿ ಲಕ್ಕುಂಡಿಯ ರೀತಿಯಲ್ಲಿಯೇ ಏನು ನಯವಂಚಕರು ಆಕ್ಟಿವ್ ಆಗಿದ್ದಾರೆ. ನೀವು ಸ್ವಲ್ಪ ಯಾಮಾರಿದ್ದೆ ಆದರೆ ಖಂಡಿತವಾಗಿಯೂ ಹಣ ಹಾಗೂ ನಿಮ್ಮ ಸಮಯ ಎಲ್ಲವೂ ಸಹ ವ್ಯರ್ಥವಾಗುತ್ತೆ. ಅದೇ ರೀತಿ ಹಣವನ್ನು ಕಳೆದುಕೊಳ್ಳುವ ಏನು ಒಂದು ರೀತಿಯ ಮಾರ್ಗ ಇದಾಗುತ್ತೆ. ಯಾವುದೇ ಕಾರಣಕ್ಕೂ ಈ ರೀತಿಯ ಕರೆಗಳಿಗೆ ನೀವು ನಿಮ್ಮ ಸಮಯವನ್ನು ಕೊಡಬೇಡಿ. ಆ ರೀತಿಯ ಕರೆ ನಿಮಗೆ ಯಾರಾದರೂ ಮಾಡಿ ಈ ಬಗ್ಗೆ ಹೇಳಿದ್ದೇ ಆದಲ್ಲಿ ನೀವು ಪೊಲೀಸ್ ಕಂಪ್ಲೇಂಟನ್ನು ಕೊಡಿ, ನಿಮ್ಮನ್ನು ನೀವು ಸಾಕಷ್ಟು ಸುರಕ್ಷಿತವಾಗಿಡಿ. ಇದು ಈ ಹೊತ್ತಿನ ಸುದ್ದಿ. ಕ್ಯಾಮ್ರಾ ಪರ್ಸನ್ ರವೀಶ್ ಜೊತೆ ಗಿರೀಶ್, Guarantee News, ಬೆಂಗಳೂರು.